ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಹಿರೇಬನ್ನಿಹಟ್ಟಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಹಿರೇಬನ್ನಿ.
ಕೊಂಡು ಕುರಿಯ ನಾಡಾಗಿರ್ತಕ್ಕಂತಹ ಹಿರೇಬನ್ನಿಹಟ್ಟಿ ಅಂತಕ್ಕಂಥ ಒಂದು ಗ್ರಾಮ. ಸುಮಾರು ಒಂದು ಹದಿನೈದು ವರ್ಷದ ಅಡಿಕೆ ತೋಟ. ನಮ್ಮ ಜೊತೆ ಕನೆಕ್ಟ್ ಆಗಿ ಒಂದು ಮೂರು ವರ್ಷ, ಮೂರು ವರ್ಷ ಅಲ್ಲ.
ಹ್ಞೂ ಹೌದು ಸರ್, ಮೂರು ವರ್ಷ. ಹೌದು ಸರ್, ಮೂರು ವರ್ಷ ಈಗ.
ಈಗ ಹಿಂದೆ ಇಳುವರಿ ಚೆನ್ನಾಗಿ ಬರ್ತತ್ತ,
ಇಲ್ಲ ಸರ್, ಇಳುವರಿ ಬರ್ದಿಲ್ಲ, ಉದುರೋದು ಭಾಳ ಉದುರಿ ಬಿಡೋದು ಸರ್.
ಡ್ರಾಪಿಂಗ್ ಭಾಳ ಆಗದಲ್ಲ.
ಹೌದು ಹೌದು ಸರ್, ಅದು ಭಾಳ ಆಗಿಬಿಡೋದು
ಈಗ ಉತ್ತಮ ಅನ್ಸುತ್ತಾ ನಿಮಗೆ ಡಾಕ್ಟರ್ ಸಾಯಿಲ್ ಮಾಡಿರೋದು?
ಸರ್. ಡಾಕ್ಟ್ರ್ ಸಾಯಲ್ ಆಗಿದ್ದಕ್ಕಿಲ್ವೋ ನಮಗೆ ಸ್ವಲ್ಪ ಉತ್ತಮನ ಅನಿಸುತ್ತೆ. ಕಾಯಿನೂ ಉದುರಲ್ಲ ಸರ್, ಒಂದು ಕಾಯಿನೂ ಉದುರಲ್ಲ ನಮಗೆ, ಭಾಳ ಕಂಟ್ರೋಲ್ ಆಗುತ್ತೆ.
ಡ್ರಾಪಿಂಗ್ ಡ್ರಾಪಿಂಗ್ ಕಂಟ್ರೋಲ್ ಆಗೈತಿ ಅಂತ.
ಹೌದು ಹೌದು ಸರ್.
ಈಗ ಅಣ್ಣ, ನಿಮ್ಮ ಹೆಸ್ರು ಏನ್ರಿ ಸರ್?
ನಾಗರಾಜ್.
ನಿಮ್ಮ ಹೆಸರು?
ಭಾಷಾ ಅಂತ.
ಭಾಷಾ ಸಾಹೇಬ್ರೆ, ಫಕೀರ್ ಸಾಹೇಬ್ರು, ನಿಮ್ಮದು ಇದೇ ಊರಲ್ಲ?
ಫಕೀರ್ ಸಾಬ್ ಸರ್. ಇದೇ ವರ್ಷ.
ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
ನಮ್ಮದು ಆರು ಎಕರೆ ಐತೆ.
ಸತೀಶ್ ನಾಗಣ್ಣರ ಬ್ರದರ್.
ಹ್ಞೂ ಅಲ್ಲ ಸರ್, ಅದು ಮಗ.
ಮಗ ಸರ್.
ಹಾಂ ಸರಿ, ಮಗ.
ಮಗ.
ಹಾಂ ಸ ಹಾಂ ಮಗ. ಈಗ ಒಟ್ಟಾರೆ ನಾಗಣ್ಣ, ಈಗ ಎರಡು ಕಟ್ಟಿಂಗ್ ಆಯ್ತಲ್ಲ, ಟೋಟಲ್ ಎಷ್ಟು ಹೋಗೈತೆ ಕಟ್ಟಿಂಗಿಗೆ?
ಹ್ಞೂ ಹ್ಞೂ ಸರ್, ಎರಡು ಕಟಿಂಗ್ ಆಯ್ತು. ಇವಾಗ ಅರವತ್ತೈದು ಕ್ವಿಂಟಲ್ ಆಗಿದೆ ಸರ್ ಈಗ.
ಅರವತ್ತೈದು ಕ್ವಿಂಟಲ್ ಆಗೈತಿ.
ಹೌದು ಸರ್.
ಇನ್ನೂ ಎರಡು ಕ್ವಿಂಟಲ್ ಕಟ್ಟಿಂಗ್ ಐತಲ್ಲ ಇದು.
ಎರಡು ಕಟಿಂಗ್ ಐತೆ.
ಹೌದು ಸರ್, ಇನ್ನು ಎರಡು ಕಟಿಂಗ್ ಆಯ್ತು
ಈಗ ಏನೋ ಹೇಳ್ತಿದ್ರಿ, ಎಷ್ಟು ಎಷ್ಟು ಗೊನೆ ಹೋಗಿದಾವೆ ಈಗ ಒಂದೊಂದು ಗಿಡದಾಗ ಅಂದರೆ?
ಸರ್. ಒಂದು ಗಿಡದಾಗ ಎರಡು ಮೂರು ಒಯ್ದವೆ, ಒಂದೊಂದು ಗಿಡದಾಗ ಒಂದೇ ಗೊನೆ ಹೋಗೈತೆ
ಇನ್ನೂ ಒಂದೊಂದು ಗಿಡದ ಪೂರ್ತಿ ಕಾಯ್ತಾ ಇಲ್ಲ.
ಇನ್ನು ಅಂದಾಜು ಇನ್ನೆಷ್ಟು ಐತಪ್ಪ ನಿಮ್ಮ ಅಂದಾಜು?
ಸರ್. ಇನ್ನೂ ಅರವತ್ತೈದು ಎಪ್ಪತ್ತು ಕ್ವಿಂಟಲ್ ಲೆಕ್ಕ ಬರಬೇಕಿದು.
ಅರವತ್ತೈದರಿಂದ ಎಪ್ಪತ್ತು ಕ್ವಿಂಟಲ್.
ಹೌದು ಸರ್, ಈಗ ಅರವತ್ತೈದು ಕ್ವಿಂಟಲ್ ಹೋಗೈತಾ, ಇನ್ನು ಅರವತ್ತರಿಂದ ಎಪ್ಪತ್ತು ಕ್ವಿಂಟಲ್ ಲೆಕ್ಕಕ್ಕಂತೂ ಬರಲೇಬೇಕದು.
ಹಾಂ
ಈಗ ಗೊನೆ ನೋಡಿದರೆ
ಅಷ್ಟೇ. ಇಲ್ಲಿ ಫಸಲಿಗೆ ಬಂದಿರೋ ಗಿಡ ಎಷ್ಟು, ಒಂದು ಎಷ್ಟು ಗಿಡ ಅದ ಒಟ್ಟು?
ಒಂದು ಎಂಟುನೂರು ಎಂಟುನೂರೈವತ್ತು ಸಸಿ ಬರ್ಬೋದು ಸರ್ ಈಗ.
ಎಂಟುನೂರೈವತ್ತು ಸಸಿ ಬರ್ಬೋದು.
ಹೌದು ಸರ್,
ಆವ್ರೇಜ್ ನಾವು ಲೆಕ್ಕ ಹಾಕಿದ್ವಿ ಇಲ್ಲಿ ಇದಕ್ಕೆ ಫಸಲಿಗೆ ಬರೋದ್ರಾಗ ಆವ್ರೇಜ್ ಒಂದು ಹದಿನಾರರಿಂದ ಹದಿನೇಳು ಕೆ ಜಿ ಒಂದು ಗಿಡಕ್ಕೆ ಬರ್ತೈತಿ ಇಲ್ಲಿ.
ಬರ್ತ ಬರ್ತದೆ ಸರ್.
ಹದಿನಾರರಿಂದ ಹದಿನೇಳು ಕೆ ಜಿ ಅಂದರೆ ಸಾವಯವ ವಸ್ತು ಮಣ್ಣಿಗೆ ಸೇರಿಸ್ತಕ್ಕಂಥದ್ದು ಇವನ್ನೆಲ್ಲ ಮಾಡಿದ್ರಿ.
ಹ್ಞೂ
ಜೊತೆಗೆ ಮಣ್ಣಿನ ಸುಸ್ಥಿರತೆಯನ್ನು ನಿರಂತರ ಕಾಪಾಡ್ಕೊಂತ ಬಂದ್ರಿ.
ಹೌದು ಸರ್.
ಯಾವ್ದಾರು ರಸಗೊಬ್ಬರ ಕೊಟ್ಟಿದ್ದೀರಿ ಇಲ್ಲಿ?
ಇಲ್ಲ ಇಲ್ಲ ಸರ್, ನಾವು ರಸಗೊಬ್ಬರ ಕೊಟ್ಟು ಮುಟ್ಸಿಲ್ಲ ಸರ್. ನಾವು ನೀವು ಹೇಳಿದಾಗ್ಲಿಂದ ನಾವು ಭೂಮಿನ ಉಳುಮೆ ಮಾಡಿಲ್ಲ.
ಮುಡ್ಸೇ ಇಲ್ಲ.
ಹ್ಞೂ ಈಗ ಮೂರು ವರ್ಷಕ್ಕೆ ಇಲ್ಲಿಗೆ ರಸಗೊಬ್ಬರ
ಈ ಜೀರೋ ಕಲ್ಟಿವೇಶನ್ಗೆ ಹೋಗಿದ್ದೀರಿ
ಹೌದು ಸರ್, ಅಷ್ಟೇ ರೂಟ್ರ ಅಷ್ಟೇ ರೂಟ್ರ್ ಹೊಡ್ಕೊಳೋದು, ಇಲ್ಲಪ್ಪ ಅಂದರೆ ಬ್ರಷ್ ಕಟ್ಟರ್ಲಿಂದ ನಾ ಕಟ್ ಮಾಡೋದು ಅಷ್ಟೇ.
ಹಾಂ ಅಷ್ಟೇ.
ಹೌದು ಸರ್.
ಒಟ್ಟು ಬೇರೆ ಡಿಸ್ಟರ್ಬ್ ಮಾಡ್ತಿಲ್ಲ.
ಇಲ್ಲ ಇಲ್ಲ,
ಇಲ್ಲ ಇಲ್ಲ ಸರ್, ಏನು ಮಾಡಿಲ್ಲ ನಾವು.
ಬೇರೆ ಡಿಸ್ಟರ್ಬ್ ಮಾಡೋದು ಒಳ್ಳೇದಲ್ಲಲ್ಲ ನಿಮ್ಮ ಪ್ರಕಾರ?
ಅಲ್ಲ ಸರ್, ಇಲ್ಲ ಸರ್, ಮಾಡಲೇಬಾರ್ದು ಅದನ್ನ.
ಒಳ್ಳೇದಲ್ಲ ಸರ್ ಅದು.
ಬೇರೆ ಡಿಸ್ಟರ್ಬ್ ಮಾಡೋದು ಒಳ್ಳೇದಲ್ಲ.
ಹೌದು ಸರ್, ಆ ಮಾಡ್ದಾಗಿಂದಲೂ ನಮ್ಗೆ ಇಳುವರಿ ಚೆನ್ನಾಗಾಯ್ತು ಸರ್. ನೀವು ಹೇಳ್ದಾಗ್ಲಿಂದಲೂ ನಾವು ಸರ್, ನಾವು ಫಸ್ಟಿಗೆ ನಾ ಈ ಬಲರಾಮ್ ಹೊಡೆದಾಗಿದ್ದೀವಿ ಸರ್ ಒಂದೊಂದು ಸಲನ.
ಮೊದಲು ಹೆಂಗೆ ಮಾಡ್ತಿದ್ರಿ ಮೊದಲು?
ಬಲರಾಮು ಮತ್ತು ಇನ್ನೊಂದು ಸರ್, ಮಲೆನಾಡು ಕಡೆ ಮಾಡ್ತಾರಲ್ಲ, ಗುಂಡಿ ತೆಗೆದು ಗೊಬ್ಬರ ಹಾಕಿ ಮೇಲೆ ಮುಚ್ಚೋದು.
ಹಾಂ ಹಾಂ ಅದು ತಪ್ಪಾ ಸರಿನಾ?
ತಪ್ಪು ತಪ್ಪು ಸರ್ ಅದು.
ತಪ್ಪಲ್ಲ.
ಯಾಕಂದ್ರೆ ಬೇರೆ ಇರ್ತಾವಲ್ಲ, ಬೇರೆ ಮೇಲೆ ಮತ್ತೆ ಬೇರೆ ಇಡಕ್ಕೆ ಎಷ್ಟು ದಿನ ಟೈಮ್ ತಗಂತದ.
ಬೇರೆ ರೀತಿತಲ್ಲ ಸರ್, ಅದು
ಈಗ ಒಂದು ಎಂಟುನೂರ ಐವತ್ತು ಗಿಡಕ್ಕೆ ಸುಮಾರು ಒಂದು ನೂರ ಮೂವತ್ತೈದು ನಲ್ವತ್ತು ಕ್ವಿಂಟಲ್ ಅಡಿಕೆ ಬೀಳ್ತೈತಿ ಈ ವರ್ಷ ಅಂತಂದರೆ ಇದು ಸಾಮಾನ್ಯದ ವಿಚಾರ ಅಂತೂ ಅಲ್ಲ.
ಬರ್ತದೆ ಸರ್, ಆರಾಮ್ ಬರ್ತದೆ ಸರ್. ಹ್ಞೂ ಸರ್, ಹ್ಞೂ ಸರ್.
ಮಣ್ಣನ್ನು ಹೆಂಗೈತೆ ಹಂಗೆ ಬಿಟ್ಟರೆ ಭಾರಿ ಒಳ್ಳೇದಲ್ಲ ಸಾಹೇಬ್ರೆ.
ಹೌದು,
ಹ್ಞೂ ಸರ್.
ಡಿಸ್ಟರ್ಬ್ ಯಾಕಂದರೆ
ಅದ್ರ ಪಾಡಿಗೆ ಅದು ನೇರಕ್ಕೆ ಬಿಡೋದು.
ಹ್ಞೂ.
ಎಲ್ಲೆಲ್ಲಿ ನಾವು ಡ್ಯಾಮೇಜ್ ಮಾಡ್ಕೊಂತ ಹೋಗೋ ಬೇರ್ನ, ಅವ್ರು ಹೇಳಿದಂಗೆ ಮಲೆನಾಡು ಕಡೆಗೆ ಹೆಂಗೆ ಮಾಡ್ತಾರೆ ಅಂದ್ರಲ್ಲ, ಎಲ್ಲೆಲ್ಲಿ ಡ್ಯಾಮೇಜ್ ಮಾಡ್ಕೊಂತ ಹೋಗೋ ಬೇರ್ನ, ಬೇರ್ ಡ್ಯಾಮೇಜ್ ಮಾಡಿದ ತಕ್ಷಣ ಅಲ್ಲಿ ಗಾಯ ಆಕತ್ತಲ್ಲ ಅನ್ಸ.
ಹ್ಞೂ, ಬೇರು ಕಟ್ಟಾಗ್ತದೆ. ಹ್ಞೂ ಸರ್. ಹ್ಞೂ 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 ಸರ್. ಹ್ಞೂ. ಗಾಯ ಆಕತ್.
ಆ ಬೇರಿಗೆ ಗಾಯ ಆದ ತಕ್ಷಣ ಅಲ್ಲಿ ಮತ್ತೊಂದಲ್ಲ, ಅಲ್ಲಿ ಯಾವುದಾದ್ರೂ ಒಂದು ಯಾವುದು ಈ ನಿಮ್ಮ ತೋಟದಾಗ ಐತೆ ನೋಡು, ಬೇರು ಕೊಳೆ ರೋಗ,
ಬೆಳವಣಿಗೆ ಕ ಹ್ಞೂ ಸರ್. ಹ್ಞೂ ಸರ್.
ಎಲ್ಲ ಸಮಸ್ಯೆಗಳ ಮೂಲ ಮಣ್ಣೆ.
ಹೌದು ಸರ್,
ಈ ಮಣ್ಣಿನ ಫಲವತ್ತತೆ ಮಾಡಬೇಕು ಅನ್ನೋದಾದರೆ ಬೇರ್ನ ಡಿಸ್ಟರ್ಬ್ ಮಾಡೋದು ಒಳ್ಳೆಯದಲ್ಲ.
ಹೌದು ಸರ್,
ಬಲರಾಮ ತುಂಬ ಜನ ಹೊಡಿತಾರೆ. ಈ ಬಲರಾಮ ಹೊಡೆಯೋದು ತಪ್ಪು ಅಂತ ಅನಿಸುತ್ತಿಲ್ಲ? ಏ ಭಾರಿ ಕಿತ್ಕೊಂಡು ಹೋಗಿ ಹೊಡೆದ್ಬಿಟ್ರು ಬೇರು ಹೊಸ ಹೊಸ ಬೇರು ಬರ್ತಾವಂತೆ ಬೇ ಇದು ಅಡಿಕೆ ಕಡೆ.
ತಪ್ಪ ಸರ್ ಅದು ಸರ್. ಇಲ್ಲಿ ಇಲ್ಲೇ ಮಾಡ್ಸ್ಯಾರ ಸರ್, ಚಿಕ್ಕಮನಿಟಾಗ ಮಾಡ್ಸ್ಯಾರ.
ಹ್ಞೂ
ಗುಣಿ ಸುತ್ತು ಮಾಡಿಸಿ ಬ್ಯಾಸಿಯಾಗ ಅದಕ್ಕೆ ಗೊಬ್ಬರ ಮಣ್ಣು ತುಂಬಿ ಇದು ಮಾಡಿದಾರೆ ಸರ್, ಮತ್ತೆ ಮುಚ್ಚಿದಾರೆ ಅದನ್ನ.
ಹ್ಞೂ ಹ್ಞೂ
ಇವಳ ಇಳುವರಿ ಅಷ್ಟು ಕಷ್ಟನೇ ಈ ಸಲ ನಾವು ಅವ್ರದ್ದು.
ಕಾಯಿ ಭಾಳ ಉದುರ ಸರ್ ಅವ್ರದ್ದು.
ಭಾಳ ಇದೆ ಸರ್ ಕಾಯಿ ಅವ್ರದ್ದು.
ಯಾಕೆ ಉದುರ್ತತಿ ಅಂದರೆ, ಅಲ್ಲ ಸರ್, ಈಗ ಈ ಬೆರಳು ಕಟ್ ಮಾಡಿ ನಗಣ
ಅಲ್ಲ ಸರ್, ಎಷ್ಟು ವರ್ಷ ಬೇಕಾ ಬಳ್ಳು ಮತ್ತೆ ಅದು ಇದಾಗಕ್ಕೆ?
ಅಲ್ಲ, ಬೆರಳು ಕಟ್ ಮಾಡಿ ಈಗ ಈ ಮತ್ತು ಇದನ್ನು ರಿಪೇರಿ ಮಾಡೋಕ್ಕೆ ಟೈಮ್ ಸಾಕಷ್ಟು ತಗಂತಲ್ಲ, ಆರು ತಿಂಗಳು ವರ್ಷಗಟ್ಟಲೆ.
ಹೌದು ಸರ್, ವರ್ಷಗಟ್ಲೆನೇ ಬೇಕು ಸರ್, ವರ್ಷ ಬೇಕು, ಎರಡು ವರ್ಷನೇ ಬೇಕು ಸರ್ ಅದು.
ಮತ್ತು ಇನ್ನೊಂದು ಇನ್ನೊಂದು ಇಲ್ಲಿ ಅಡಿಕೆನಲ್ಲಿ ಈ ತಂತು ಬೇರು ಮತ್ತು ಮುಖ್ಯ ಬೇರು ಇರ್ತದೆ ಅಷ್ಟು ಇದ್ರಾಗೆ.
ಹೌದು ಸರ್,
ತಂತು ಬೇರು ಮತ್ತು ಮುಖ್ಯ ಬೇರು ಏನಾರು ಕಟ್ಟಾತು ಅಂದರೆ ಅದು ನೆ ಆ ಬೇರಿಂದ ಸ್ಟ್ಯಾಂಡ್ ಆಗೋದಿಲ್ಲ. ನೆಕ್ಸ್ಟ್ ಮೇ ಅದು ಅದು ಮೇಲೆ ಬರ್ತೈತಿ ಹಿಂಗೆ ಬೇರು, ಹೊಸ ಬೇರು ಬರ ಬೇರಿನ ಸಂಖ್ಯೆ ಕಡಿಮೆ ಆಗ್ತಾನೆ ಹೋಗತಿ.
ಹೌದು ಸರ್, ಹೌದು ಸರ್,
ಬೇರಿನ ಭದ್ರತೆ ಸಾಹೇಬ್ರೆ, ಬೇರಿನ ಭದ್ರತೆ ಮತ್ತು ಬೇರಿನ ಸಂಖ್ಯೆ ಯಾವಾಗ ಕಡಿಮೆ ಆಗ್ತಾ ಹೋಗತ್ತೋ ಇಳುವರಿನಲ್ಲಿ ಫೇಲ್ ಆಕತ್ತಿಲ್ಲ.
ಹ್ಞೂ ಸರ್.
ಹೌದು ಸರ್, ಫೇಲ್ ಆಗುತ್ತೆ.
ಅತಿಯಾದ ಉಳಿಮೆ ತೋಟಗಾರಿಕೆ ಬೆಳೆಯಲ್ಲಿ ಸ್ಪೆಷಲಿ ಅದು ಅಡಿಕೆ ತೋಟದಲ್ಲಂತೂ ಒಳ್ಳೇದಲ್ಲ ಅನ್ನೋದು ನಿಮಗೆ ಮನವರಿಕೆ ಆತಲ್ಲ ಸರ್.
ಹೌದು ಸರ್, ಅವಾಗಿನಿಂದಲೇ ನಾವು ಭೂಮಿನ ಉಳುಮೆ ಮಾಡೋದೇ ಕೈ ಬಿಟ್ಬಿಟ್ಟು ಸರ್ ನಾವು.
ನಾವು ಹೇಳೋಕ್ಕಿಂತ ಅವತ್ತು ಹೇಳಿದ್ದು ಬಂದು ಸುಮಾರು ಒಂದು ಒಂದೂವರೆ ವರ್ಷದಿಂದ ಬನ್ನಿ.
ಹೌದು ಸರ್, ಒಂದು ವರ್ಷ ಸರ್ ನೀವು ಅವಾಗಿನಿಂದ ಹೇಳ್ದಾಗ್ಲಿಂದ ನಾವು ಭೂಮಿನ ಒಂದು ಸಲನೂ ಉಳುಮೆ ಮಾಡಿಲ್ಲ.
ಹ್ಞೂ
ಬೆಸ್ಟ್ ಕಟ್ಟ್ರೆ ತಗೊಂಡು ಹುಲ್ಲು ಕಟ್ ಮಾಡೋದು ಕೈ ಬಿಡೋದು ಅಷ್ಟೇ. ಅದು ಹೆಂಗಾಯ್ತೋ ಭೂಮಿ ಹಂಗೆ ಕೈ ಬಿಟ್ಬಿಡಿ ನೀವು ಅದನ್ನ.
ಹಾಂ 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 ಹಾಂ
ಹ್ಞೂ ಸರ್,
thanks sir, ಒಳ್ಳೇದಲ್ಲ ಅಣ್ಣ.
ನಮಸ್ಕಾರ ಸರ್.
ಎಲ್ಲ ಇನ್ನೂ ಯಾಕಂದರೆ ತೆಗ್ಗುವರಿ ನೆಲಗಳು ಇವು ಇನ್ನೂ ಮೇಂಟೈನ್ ಮಾಡಬೇಕು.
ಹೌದು ಸರ್, ಹೌದು ಸರ್.
ಸ್ಲರಿ ಮಾಡಿಲ್ಲ ನೀವು, ಮಾಡಿಲ್ಲ, ಮಾಡಬೇಕು ಒಂದಿಷ್ಟು
ಇಲ್ಲ ಸರ್, ಮಾಡಿಲ್ಲ ಸರ್ ನಾವು. ಇಲ್ಲ, ಸುಮ್ಮನೆ ಈಗ ಮಾಡಿಲ್ಲ, ಮಾಡಿದ್ದು ನಾವು ಮಾಡಿಲ್ಲ ಅಂತ ಹೇಳ್ಬಾರ್ದು, ನಾವು ಮಾಡಿಲ್ಲ ಸರ್ ನಾವು ಅದನ್ನ.
ಸ್ಲರಿ. ಸ್ಲರಿ ಮಾಡಿದರೆ ಈ ಸಗಣಿ ಗೊಬ್ಬರ ಕೇಳೋದಿಲ್ಲ.
ಹೌದು ಸರ್,
ಇದೇ ಕಸ ಕಡ್ಡಿ ಒಂದಿಷ್ಟು ವೆಲ್ವೆಟ್ ಬೀನ್ಸ್ ಹುರ್ಕೊಂಬಿಟ್ರಂತೂ ಇನ್ನೂ ಚೆನ್ನಾಗಿ ಆಕತಿ.
ಹ್ಞೂ ಸರ್.
ನಿಮ್ಮಲ್ಲೂ ಮಾಡೋದು ಒಳ್ಳೇದು ಸರ್. ಒಂದು ಸ್ವಲ್ಪ ಈಗೇನು ಕುಂಬಳ ತಕ್ಕಂದು ನೆಕ್ಸ್ಟ್ ವೆಲ್ವೆಟ್ ಬೀನ್ಸ್ ಅಂತೂ ಬ ಉಳ ಊರೋದು ಭಾಳ ಒಳ್ಳೇದು.
ಸರಿ.
ನೀವು ಉಳುಮೆ ಮಾಡ್ತೀರೋ ಬಿಡ್ತೀರೋ, ಎಲ್ಲೆಲ್ಲಿ ಒಂದು ಸ್ವಲ್ಪ ಅಲ್ಲಿ ಒಂದು ತಕ್ಕ ಹುಲ್ ತಕ್ಕಂದು ಒಂದು ಯಾವ ಒಂದೊಂದು ಗಿಡ ಹತ್ರ ಎರಡು ಮೂರು ವೆಲ್ವೆಟ್ ಬೀನ್ಸ್ ಹುರ್ಕೊಂಬಿಟ್ರೆ ಇಷ್ಟು ನೈಟ್ರೋಜನ್ ಸಾರಜನಕ ಸ್ಥಿರೀಕರಣಕ್ಕೆ ಅನುಕೂಲ ಆಕತಿ.
ಹ್ಞೂ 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 ಹ್ಞೂ.
ಜೊತೆಗೆ ಮಣ್ಣಲ್ಲಿ ಮತ್ತು ತ್ಯಾಜ್ಯಗಳಲ್ಲಿ ಈ ಸಾಕಷ್ಟು ಫಾಸ್ಫರಸ್ಸು, ಪೊಟ್ಯಾಶು, ಈ ಪ್ರತಿಯೊಂದು ಪೋಷಕಾಂಶ ಹದಿನಾರು ಪೋಷಕಾಂಶ ಇರ್ತೈತಿ.
ಹೌದು ಹೌದು ಸರ್,
ಅದು ಅನ್ಅವೈಲಬಲ್ ಫಾರಮ್ನಾಗ ಇರ್ತೈತಿ, ಅವೈಲಬಲ್ ಫಾರಮ್ ಇತ್ತಂದು ಕೊಡ್ತಕ್ಕಂಥದ್ದು ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲ್ಲು.
ಹೌದು ಸರ್.
ಯಾಕಂದ್ರೆ ಇದೊಂದು ಬ್ರ್ಯಾಂಡ್ ಮಾಡಿದ್ದಾರೆ ಸುಮಾರು ಹದಿಮೂರು ವರ್ಷದಿಂದ. ಈಗ ಅವ್ರವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಬಳಸ್ತಕ್ಕಂಥವ್ರು ಅದಾರೆ, ಬಳಸದೇ ಇರ್ತಕ್ಕಂಥವ್ರು ಅದಾರೆ. ಬಟ್ ನೀರು ಚೆನ್ನಾಗಿ ಕಂಟ್ರೋಲ್ ಮಾಡ್ತಿದ್ದೀರಲ್ಲ.
ನೀರು ಸರ್ ನಾವು ಏನೋ ಅಪರೂಪ ನೀರು ಬಿಡೋದು ಇದಕ್ಕೆ, ಅತಿ ನೀರು ಬಿಡೋಕ್ಕಾಗಲ್ಲ.
ಈಗ ಇಲ್ಲಿ ಹಳ್ಳ ಬರ್ತತಲ್ಲ, ಸುಮಾರು ಒಂದು ಎರಡೆರಡು ಮೂರು ಮೂರು ಅಡಿ ನೀರು ನಿಲ್ತತ್ತಲ್ಲ, ಎಷ್ಟು ದಿವಸ ನಿಲ್ತತಿ?
ಹ್ಞೂ ಸರ್. ಇಲ್ಲ ಸರ್. ಸರ್ ಈ ವರ್ಷ ಅಂತೂ ಹೆಚ್ಚು ಕಮ್ಮಿ ಒಂದು ನಾಲ್ಕು ತಿಂಗಳು ಐದು ತಿಂಗಳು ಅಂತೂ ನೀರು ತೇವಾಂಶ ಆರಿಲ್ಲ ಸರ್. ಈ ಸಲನೇ ಆರಿರೋದು ಈಗ.
ಅಲ್ಲ, ಆರಿದ್ರು ಕೂಡ ಈ ತೇವಾಂಶ ನೀ ಆ ಹಾಂ
ನೀರು ನಿಲ್ಲಲ್ಲ ಸರ್, ಅದು ನೀರು ನಿಲ್ಲಲ್ಲ, ಜಲ್ದಿ ಹೋಗ್ಬಿಡುತ್ತೆ ನೀರು.
ನೀರೆಲ್ಲ ಕಡೆ ಕೈ ಬಿಡ್ತೇವೆ ಸರ್ ನಾವು.
ನೀರು ಹಿಂಗ್ತತ್ತಲ್ಲ.
ಈ ಜಲ್ದಿ ಹಿಂಗೆ ಬಿಡುತ್ತೆ ಸರ್ ನೀರು, ನೀರಂತೂ ಇರೋದಿಲ್ಲ.
ಅಲ್ಲ, ಆದರೂ ಕೂಡ ಇಳುವರಿ ಅಂತೂ ಡ್ರಾಪಿಂಗು ಫೇಲ್ಯೂರ್ ಏನಿಲ್ಲ ಅನಿಸುತ್ತಲ್ಲ.
ಚೆನ್ನಾಗಿ ಬಂತು ಸರ್. ಆಗಿಲ್ಲ ಸರ್, ಆಗಿಲ್ಲ ಸರ್. ಒಂದು ಕಾಯಿ ಉದ್ರಿಲ್ಲ, ಅಷ್ಟು ತೇವಾಂಶ ಇದ್ರೂ ಒಂದು ಕಾಯಿ ಉದ್ರಿಲ್ಲ, ಏನು ವೇಸ್ಟೇಜ್ ಆಗಿಲ್ಲ ಸರ್ ಅದು.
ಹಾಂ, ಇದಕ್ಕೆ ಕಾರಣ ಸಾವಯವ ವಸ್ತು ಮಣ್ಣಿಗೆ ಚೆನ್ನಾಗಿ ಸೇರಿಸಿದ್ರಿ, ಜೊತೆಗೆ ಮೇಂಟೈನ್ ಮಾಡಿದ್ರಿ. ಆದರೂ ಇನ್ನೂ ಸಮಗ್ರ ನಿರ್ವಹಣೆ ಪದ್ಧತಿ ಮಾಡಿದರೆ ಹಿಂದೆ ಮುಂದೆ ಬಂದರೆ ಗಿಡಗಳು ಅದಾವಲ್ಲ, ಅವೆಲ್ಲವೂ ಕೂಡ ಚೆನ್ನಾಗಿ ಫಸಲು ಇನ್ನೂ ಚೆನ್ನಾಗಿ ಬರ್ತೈತಿ ಅನ್ನೋದು ನಮ್ಮ ವಿಚಾರ.
ಹೌದು ಸರ್, ಹೌದು ಸರ್, ಹೌದು.
ಯಾಕಂದರೆ ಇಲ್ಲಿ ಏನಾಕತಿ ಅಂದರೆ ಪ್ರತಿಯೊಬ್ಬ ರೈತನೂ ಕೂಡ ಅವೈಜ್ಞಾನಿಕವಾಗಿ ತೋಟಗಾರಿಕೆ ಮಾಡ್ತಾಯಿದ್ದಾರೆ. ನೀವು ಒಂದಿಷ್ಟು ತಿಳ್ಕೊಂಡು ಮಾಡ್ತಾಯಿದ್ದೀರಿ, ನಿಮ್ಗೆ ಉತ್ತಮ ಆಗೈತೆ ಅಷ್ಟೆ.
ಇಲ್ಲ ಸರ್, ಬೇರೆ ಜನ ಹೇಳಿದ್ರು ಇಷ್ಟೆಲ್ಲ ಹೊಲಸೈತೆ ಇದನ್ನ ಸುಮ್ಮನೆ ನಾ ಹಂಗೆ ಬಿಟ್ಬಿಟ್ಟಲ್ಲ ನೀವು ಅಂತ.
ಹಾಂ,
ಅದು ಹೆಂಗದ್ದು ಹಂಗೆ ಕೈ ಬಿಟ್ಬಿಡೋಣ ಅಂತ ಹಂಗೆ ಬಿಟ್ಬಿಟ್ಟು ನಾವು.
ಅಲ್ಲ,
ಕಳೆನಾಶಕ ಹೊಡ್ಯಾಕಂದ್ರೆ ಇದೇ ಗೊಬ್ಬರ ಆಕತ್ತಲ್ಲ ಸರ್ ಇದು. ಹ್ಞೂ
ನಿಜವಾಗ್ಲೂ ಕರೆಕ್ಟ್ ಸರ್ ಅದು.
ಭೂಮಿ ತಾಯಿಗೆ ಮುಚ್ಚಿಗೆ ಅಂತೀವಲ್ಲ ಸರ್,
ಹ್ಞೂ.
ಹ್ಞೂ ಹೌದು ಸರ್.
ಮುಚ್ಚಿಗೆ ತೇವಾಂಶ ಅಲ್ಲ, ಮುಚ್ಚಿಗೆ ಮಾಡಿದಂಗೆ ಆತು.
ತೇವಾಂಶನೂ ಆರಲ್ಲ. ಹೌದು ಸರ್,
ಅಂದರೆ ನಾವು ಭೂಮಿ ತಾಯಿನ ಕಾಪಾಡ್ತೇವೆ ಅಂತಕ್ಕಂಥ ಒಂದು ಮನಸ್ಥಿತಿ ನಮ್ಮಲ್ಲಿ ಬರ್ತತಲ್ಲ ಅನ್ಸ.
ಹೌದು ಸರ್. ಸರ್ ನಮ್ಮ ಬೇರು ಆ ಸಲನಲ್ಲನ ನೋಡಿ ಸರ್, ಹೊಸ ಬೇರು ಬಂತಲ್ಲಿ ಅಂತ ಬೇರೆ ಇದ್ದಲ್ಲ.
ಹ್ಞೂ,
ಈಗ ನೋಡಿ ಸರ್, ಫಸ್ಟಿಗೆಲ್ಲ ಪ್ಲೋ ನಾವು ರೂಟ್ರು ಇದು ನೋಡೋದು ಕೈ ಬಿಟ್ರೆ ಅದು ನೋಡಿ ಹೆಂಗಾಯ್ತು ಬೇರೆ ಕಟ್ ಹಳೆ ಬೇರೆ ಸರ್ ಅದು.
ಹಳೆ ಹಳೆ ಬೇರಲ್ಲ.
ಕಳೆನಾಶಕ ಹೊಡೆದ್ರದು
ಹಾಂ, ಮೊದ್ಲು ಮೊದ್ಲು ಎಷ್ಟು ಸಲ ಹೊಡಿತಿದ್ರಿ?
ಕಳೆನಾಶ ಕೊಡಿದ್ರು ಅದು ಆ ಬೇರು ಸೊ ವರ್ಷದಾಗ ಒಂದು ಸಲ ಎರಡು ಸಲ ಹೊಡೆದೇ ಹೊಡಿತಿದ್ವಿ ನಾವು, ಕಳೆನಾಶ ಹೊಡಿತಿದ್ವಿ.
ಈ ಮೂರು ವರ್ಷದ ಹೊಡೆದಿಲ್ಲಲ್ಲ,
ಇಲ್ಲ ಸರ್, ಆ ಭೂಮಿ ಹೆಂಗೈತೆ ಹಂಗೆ ಕೈ ಬಿಟ್ಬಿಟ್ಟಿವಿ ನಾವು.
ಕೈ ಬಿಡಿದ್ವಿ.
ಹೆಂಗೆ ಹೆಂಗೈತೆ ಹಂಗೆ ಬಿಟ್ರೆ ಭಾರಿ ಒಳ್ಳೇದು ಅಂತ.
ಹೌದು ಸರ್. ಬೆಸ್ಟ್ ಕಟ್ಟ್ರೆ ತಂದು ಯಾವತ್ತು ತಂದ್ವಾ ಅವತ್ತಿಂದ ಕಟಾವು ಮಾಡೋದು ಕೈ ಬಿಡೋದು ಅಷ್ಟೇ.
ಸರಿ, thanks ಅಮ್ಮ.
ನಮಸ್ಕಾರ ಸರ್.
ಓಕೆ, ಸರಿ, ಆಯ್ತು ಸರ್, thank you Satish. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಇಲ್ಲಿ ಸಂಪರ್ಕಿಸಿ. ಮತ್ತೊಂದು ಬಾರಿ double nine seven two six double nine eight one three. ನಿಮ್ಮ ನಂಬರ್ ಹೇಳಿ ಸರ್.
Double nine four five double seven four three four six.
ಹ್ಞೂ, ಸ್ವಲ್ಪ ಒಂದು ತೋರಿಸಿ ಸರ್ ಮೇಲೆ ಬನ್ನಿ. ಹ್ಞೂ, ಈ ಕಡೆ ಆಯ್ತು ನೋಡ ನೋಡಿದ ತೋರಿಸಿ.
ಹ್ಞೂ ಇಲ್ಲೇ
ಎಷ್ಟಾಗ್ರೆ ಮುಂದೆ ಮುಂದೆ ತೋರಿಸಿ ಆ ಕಡೆ ಮುಂದೆ.
ಮುಂದೆ ಆಯ್ತು ನೋಡಿ ಸರ್, ಮುಂದೆ.
ಸುಣ್ಣ ಹೊಡ್ಸೋದು ಬೇಡ ಸರ್. ಸುಣ್ಣ ಹೊಡ್ಸಿ.